ಮೈಸೂರು ಈಗ ಲೋಕಸಭಾ ಕ್ಷೇತ್ರ ಬಿಸಿಯನ್ನು ಪಡೆದುಕೊಳ್ತಾ ಇದೆ. ಲೋಕಸಭೆ ಚುನಾವಣೆ ಹತ್ತಿರದಲ್ಲಿ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಚರ್ಚೆ ಬಂದಿರುವಂತದ್ದು ಮೈಸೂರು ಕ್ಷೇತ್ರದಲ್ಲಿ ಸ್ಟಾರ್ ನಟ ಕಣಕ್ಕೆ ಇಳಿತಾರಾ ಅಂತ. ಕಾಂಗ್ರೆಸ್ನಿಂದ daali dhananjaya ಸ್ಪರ್ಧೆಯನ್ನ ಮಾಡುವಂತ ಸಾಧ್ಯತೆ ಇದೆ ಅಂತ ಮಾಹಿತಿಗಳು ಬರ್ತಿದ್ದಾವೆ. ಈಗಾಗಲೇ ಚರ್ಚೆಯನ್ನ ನಡೆಸಿದ್ದಾರಂತೆ ಸಿಎಂ ಡಿಸಿಎಂ ಇಬ್ರು ಕೂಡ, ಸಿಎಂ ಸಿದ್ದರಾಮಯ್ಯ, DK Shivakumar, DCM ಅವರು ಕೂಡ ಇಬ್ಬರೂ ಚರ್ಚೆಯನ್ನು ನಡೆಸಿದ್ದಾರೆ. ಲಿಂಗಾಯತ ಸಮುದಾಯದ ನಟ daali dhananjaya, ಕಾಂಗ್ರೆಸ್ನ ಸೈದ್ಧಾಂತಿಕ ನಿಲುವುಗಳ ಪರ ಇರ್ತಕ್ಕಂಥವರು daali dhananjaya. ಈ ಬಾರಿ ಡಾಲಿಯನ್ನ ನಿಲ್ಲಿಸಿ ಗೆಲ್ಲಿಸುವ ಲೆಕ್ಕಾಚಾರವನ್ನ ಕಾಂಗ್ರೆಸ್ ಹಾಕೊಂಡಿದೆ ಅಂತೆ. ನಾವು ನೋಡ್ತಾ ಇದ್ವಿ, ನಿನ್ನೆ ಕೂಡ ಬಜೆಟ್ ಅನ್ನ ಮಂಡಿಸುವಾಗ ಬಜೆಟ್ ಪುಸ್ತಕದಲ್ಲಿ daali dhananjaya ಬರೆದಿರ್ತಕ್ಕಂಥ ಪದದ ಈ ಒಂದು ಸಿನಿಮಾದ ಹಾಡುಗಳ ಸಾಲುಗಳನ್ನ ಬಳಸಿದ್ರು ಸಿದ್ದರಾಮಯ್ಯನವರು. ಡೇರ್ ಡೆವಿಲ್ ಮುಸ್ತಫಾ ಅಂತಕ್ಕಂಥ ಸಿನಿಮಾ, ಆ ಸಿನಿಮಾದ ಪ್ರೊಡ್ಯೂಸರ್ ಕೂಡ ಆಗಿರ್ತಕ್ಕಂಥವ್ರು daali dhananjaya. ಅವರಲ್ಲಿ ಬರೆದಿರ್ತಕ್ಕಂಥ ಒಂದು ಪದವನ್ನ ಬಜೆಟ್ ಕಾಪಿಯಲ್ಲಿ ಕೂಡ ಸಿಎಂ ಸಿದ್ದರಾಮಯ್ಯ ಬಳಸಿದ್ರು. ಸಾಕಷ್ಟು ಬಾರಿ ಸಿಎಂ ಸಿದ್ದರಾಮಯ್ಯ ಮತ್ತೆ daali dhananjaya ಅವರು ಭೇಟಿಯಾಗಿರೋದನ್ನು ಕೂಡ ಗಮನಿಸಿದ್ವಿ. ಈಗ ಬಂದಿರತಕ್ಕಂಥ ಮಾಹಿತಿ ಅಂದ್ರೆ ಆಲ್ರೆಡಿ ಸಿಎಂ ಸಿದ್ದರಾಮಯ್ಯ ಮತ್ತೆ DCM DK Shivakumar ಮಾತುಕತೆಯನ್ನ ಆಡಿದ್ದಾರೆ. ಬಹುತೇಕವಾಗಿ ಪ್ರತಾಪ್ ಸಿಂಹ ಏನಾದ್ರೂ ಅಲ್ಲಿ ಚುನಾವಣೆ ನಿಂತ ಸಂದರ್ಭ ಪ್ರತಾಪ್ ಸಿಂಹ ವಿರುದ್ಧ daali dhananjaya ಸ್ಪರ್ಧೆಯನ್ನ ಮಾಡುವಂತ ಸಾಧ್ಯತೆ ಇದೆ ಅಂತ ಕೂಡ ಈಗ ಮಾಹಿತಿಗಳು ಬರ್ತಾ ಇರುವಂತದ್ದು. ಯಾಕಂದ್ರೆ ಲೋಕಸಭೆ ಈಗ ಹೊಸ್ತಲಲ್ಲೇ ಇರೋ ಕಾರಣದಿಂದಾಗಿ ಸಾಕಷ್ಟು ಚರ್ಚೆಗಳಂತೂ ಆಗ್ತಾ ಇರ್ತವೆ. ಆ ಚರ್ಚೆಯಲ್ಲಿ ಯಾರು ಯಾವ ಪಕ್ಷದಿಂದ ಇಳಿತಾರೆ, ಯಾವ ಪಕ್ಷದಿಂದ ಚುನಾವಣೆ ನಿಲ್ತಾರೆ, ಇವೆಲ್ಲ ಚರ್ಚೆ ಆಗ್ತಿರ್ತವೆ. ಅದೇ ರೀತಿಯಾಗಿ ಈಗ ಬಂದಿರತಕ್ಕಂಥ ಮಾಹಿತಿಯನ್ನು ಆಧರಿಸಿ ನೋಡೋದಾದ್ರೆ daali dhananjaya ಕಾಂಗ್ರೆಸ್ನಿಂದ ನಿಲ್ಲುವಂತ ಸಾಧ್ಯತೆ ಇದೆ. ಇನ್ನು ಸಂಸದ ಪ್ರತಾಪ್ ಸಿಂಹ ವಿರುದ್ಧ ನಟ daali dhananjaya ಕಣಕ್ಕಿಳಿಸುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನಿಂದ daali dhananjaya ಕಣಕ್ಕಿಳಿದರೆ ಪ್ರತಾಪ್ ಸಿಂಹ ಸೋಲ್ತಾರೆ. ನಟ daali dhananjaya ನನಗೆ ಒಳ್ಳೆಯ ಸ್ನೇಹಿತ, ಚಿಕ್ಕಬಳ್ಳಾಪುರದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ನಿಲಿಯಕ್ಕೆ ಹೋಗಿ ಸೋಲ್ಸ್ ಬರ್ತೀನಿ. ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ನಿಲಿಯಕ್ಕೆ ಹೋಗಿ ಸೋಲ್ಸ್ ಬರ್ತೀನಿ. Thank you so much.
Daali Dhananjaya ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ, ಅವ್ರು ನನ್ಗೆ ಒಳ್ಳೆ ಸ್ನೇಹಿತರು ಸರ್. ಇಲ್ಲ, ಅವ್ರು ನನ್ಗೆ ಒಳ್ಳೆ ಸ್ನೇಹಿತರು ಸರ್. ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ನಿಲಿಯಕ್ಕೆ ಹೋಗಿ ಸೋಲ್ಸ್ ಬರ್ತೀನಿ. ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ನಿಲಿಯಕ್ಕೆ ಹೋಗಿ ಸೋಲ್ಸ್ ಬರ್ತೀನಿ. Thank you so much.
Daali Dhananjaya ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ, ಅವ್ರು ನನ್ಗೆ ಒಳ್ಳೆ ಸ್ನೇಹಿತರು ಸರ್. ಇಲ್ಲ, ಅವ್ರು ನನ್ಗೆ ಒಳ್ಳೆ ಸ್ನೇಹಿತರು ಸರ್. ಪ್ರತಾಪ್ ಸಿಂಹ ಸೋತೋಗ್ತಾನೆ ಬಿಡಿ, ನಮ್ಮ ಪಾರ್ಟಿಯಲ್ಲಿ ನನ್ನ ನಿಲಿಯಕ್ಕೆ.
ಈಗ ಪ್ರದೀಪ್ ಈಶ್ವರ್ ಕೂಡ ಹೇಳ್ತಾ ಇದ್ರು, ಏಕವಚನದಲ್ಲೇ ಮಾತನಾಡ್ತಾ ಇದ್ರು, ಪ್ರತಾಪ್ ಸಿಂಹ ಸೋಲ್ತಾರೆ ಬಿಡಿ ಅಂತೇಳಿ. ಅದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಅಂದ್ರೆ ಒಂದು ಕಡೆಯಿಂದ ಈಗ ಸ್ಪಷ್ಟವಾಗ್ತಾ ಇರುವಂತ ವಿಚಾರ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗಿರುವಂತದ್ದು, ಮತ್ತೆ ಈ ಚರ್ಚೆಗೆ ಪೂರಕವಾಗಿರ್ತಕ್ಕಂಥ ಅಭಿಪ್ರಾಯವನ್ನ daali dhananjaya ವ್ಯಕ್ತಪಡಿಸಿದ್ದಾರಾ, ಆ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಇಲ್ಲಿಯವರೆಗೂ ಕೂಡ ಅಧಿಕೃತವಾಗಿ daali dhananjaya ಇದನ್ನ ಒಪ್ಪಿಕೊಂಡು ಇಲ್ಲ ಅಥವಾ ಇದನ್ನ ವಿರೋಧ ಕೂಡ ಮಾಡಿಲ್ಲ, ತಾವು ಚುನಾವಣೆಗೆ ನಿಲ್ತೀವಿ ಅಂತಾನೂ ಹೇಳಿಲ್ಲ, ಹಾಗಂತ ಚುನಾವಣೆ ನಿಲ್ಲೋದಿಲ್ಲ ಅಂತ ಕೂಡ ಹೇಳಿಲ್ಲ. ಆದ್ರೆ ಸೈದ್ಧಾಂತಿಕ ವಿಚಾರ ಬಂದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಹೇಳೋ ಪ್ರಕಾರ ಸೈದ್ಧಾಂತಿಕವಾಗಿ daali dhananjaya congress ಪರವಾಗಿದ್ದಾರೆ ಅಂತಕ್ಕಂಥ ಮಾತುಗಳು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.